ಸಹೋದರತ್ವ ಗುಣಗಳನ್ನು ಹೊರತರಲು ಕ್ರೀಡಾಕೂಟ ಸಹಕಾರಿ. ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶ ಹೊಸಮನಿ ಪುಂಡಲಿಕ. ಕೊಡಗು ಜಿಲ್ಲಾ ನ್ಯಾಯಾಂಗ ಇಲಾಖೆ ನೌಕರರ ಪತ್ತಿನ ಸಹಕಾರ ಸಂಘ, ನ್ಯಾಯಾಂಗ ನೌಕರರ ಸಂಘ ಇವರ ವತಿಯಿಂದ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಆಯೋಜನೆಗೊಂಡಿದ್ದು, ಕಾರ್ಯಕ್ರಮವನ್ನ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರು ಆದ ಹೊಸಮನಿ ಪುಂಡಲಿಕ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕೆಲಸದ ಜಂಜಾಟದ ಜೊತೆಗೆ ಕ್ರೀಡಾಕೂಟ ಆಯೋಜನೆ ಮಾಡುವುದು ಸುಲಭದ ವಿಚಾರ ಅಲ್ಲ. ಸಹೋದರತ್ವ ಹಾಗೂ ನಾಯಕತ್ವ ಗುಣಗಳನ್ನು ಹೊರತರಲು ಈ ಕ್ರೀಡಾಕೂಟ ಬಹಳ ಸಹಕಾರಿ. ಕೋರ್ಟ್ ಸಿಬ್ಬಂದಿಗಳು ಯಾವಾಗಲೂ ಕೆಲಸದ ಒತ್ತಡದಲ್ಲೇ ಇರುತ್ತಾರೆ. ತಮ್ಮ ಕಲಾಪಗಳಿಗೆ ಕೊಂಚ ಬ್ರೇಕ್ ನೀಡಿ ಆಟೋಟಗಳಲ್ಲಿ ಭಾಗವಹಿಸುವುದರ ಮೂಲಕ ತಮ್ಮ ಕಲಾಪಗಳಿಗೆ ಕೊಂಚ ಬ್ರೇಕ್ ನೀಡಿ ಆಟೋಟಗಳಲ್ಲಿ ಭಾಗವಹಿಸುವುದರಿಂದ ನಮ್ಮ ಆತ್ಮಸ್ಥೈರ್ಯ ಹೆಚ್ಚಾಗುತ್ತದೆ ಎಂದು ಕ್ರೀಡಾಪಟುಗಳಿಗೆ ಶುಭ ಕೋರಿದರು.
ಗುಚ್ಛ ನೀಡುವ ಮೂಲಕ ಸುಬ್ರಹ್ಮಣ್ಯ ಸರ್ ಅವರನ್ನ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸಹಕಾರ ಮಾಡಿದ ಎಲ್ಲರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಕ್ರೀಡೆ ಇರೋದು ಎರಡು ಕಾರಣ. ಒಂದು, ನಮ್ಮಲ್ಲಿ ಸೋದರತ್ವ ಮತ್ತು ಟೀಮ್ ಲೀಡರ್ಶಿಪ್, ಅಂದರೆ ಲೀಡರ್ಶಿಪ್ ಕ್ವಾಲಿಟಿ. ನಮಗೆ ಲೀಡರ್ಶಿಪ್ ಕ್ವಾಲಿಟಿಯನ್ನ ಡೆವಲಪ್ ಮಾಡಬೇಕಾಯಿತು ಮತ್ತೆ ಆ, ಸೋದರತ್ವವನ್ನ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ಈ ಇಂಥ ಆಯೋಜನೆಗಳನ್ನ ಬೇಕಾಗುತ್ತೆ. ಈ ಮತ್ತು ನಾವು ದಿನನಿತ್ಯದ ಕೆಲಸ ಮಾಡ್ತಾ ಇರ್ತೀವಿ, ಪೇಪರ್ ವರ್ಕ್. ಆ ಪೇಪರ್ ವರ್ಕ್ನಲ್ಲಿ ಈ ಮನರಂಜನೆಗಾಗಿ ಈ ಕ್ರೀಡೆಗಳನ್ನ ಆಯೋಜಿಸಿದ್ರು ಕೂಡ ಇದನ್ನ ನಮಗೆ ಸೋದರತ್ವ ಮತ್ತು ಸಂಘದ ಟೀಮ್ ಲೀಡರ್ಶಿಪ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗುವಂತ ಈ ಪ್ರಕ್ರಿಯೆಗಳು ಈ ಪ್ರ ಇದನ್ನ ಆಯೋಜನೆ ಮಾಡಿ ನಮಗೆ ಇಲ್ಲಿಗೆ ಕರೆ ಕರೆದು ಆ, ಭಾಷಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.